Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. JEETH MEDIA NETWORK YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಯಾವ ಪಾಪ ಮಾಡಿದವರು ಮುಂದಿನ ಜನ್ಮದಲ್ಲಿ ಯಾವ ಯೋನಿಯಲ್ಲಿ ಜನಿಸ್ತಾರೆ ಗೊತ್ತಾ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ಮುಂದಿನ ಜನ್ಮ ಹಾಗೂ ಹಿಂದಿನ ಜನ್ಮದ ಬಗ್ಗೆ ತಿಳಿಯುವಂತಹ ಉತ್ಸಾಹ ಹೆಚ್ಚಿನ ಜನಕ್ಕೆ ಇದ್ದೇ ಇರುತ್ತೆ. ನಿಮಗೂ ಕೂಡ ನೀವು ಹಿಂದಿನ ಜನ್ಮದಲ್ಲಿ ಏನಾಗಿದ್ರಿ ಅಥವಾ ಮುಂದಿನ ಜನ್ಮದಲ್ಲಿ ಏನಾಗ್ತೀರಿ ಅನ್ನೋದನ್ನ ತಿಳಿಯೋ ಕುತೂಹಲ ಇದೆಯಾ? ಹಾಗಿದ್ರೆ ನಾವಿವತ್ತು ವಿಡಿಯೋದಲ್ಲಿ ಆ ಮಾಹಿತಿಯನ್ನ ನೀಡ್ತಾ ಇದ್ದೀವಿ. ನೀವು ಹಿಂದಿನ ಜನ್ಮದಲ್ಲಿ ಅಥವಾ ಈ ಜನ್ಮದಲ್ಲಿ ಯಾವ ಪಾಪ ಮಾಡಿದ್ರೆ ಮುಂದಿನ ಜನ್ಮದಲ್ಲಿ ಏನಾಗಿ ಜನಿಸ್ತೀರಿ ಅನ್ನೋದನ್ನು ಸಹ ತಿಳಿಸ್ತೀವಿ. ಗರುಡ ಪುರಾಣದಲ್ಲಿ ತಿಳಿಸಿರುವಂತೆ ಯಾವ ಪಾಪ ಮಾಡಿದ ನಂತರ ಯಾವ ಯೋನಿಯಲ್ಲಿ ನಿಮ್ಮ ಜನ್ಮ ಆಗುತ್ತೆ ಅನ್ನೋದರ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀವಿ. ಹಾಗಾಗಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಜೊತೆಗೆ ಲೈಕ್ ಕೊಡೋದನ್ನ ಮರಿಬೇಡಿ. ಒಂದ್ ವೇಳೆ ಈ ಜನ್ಮದಲ್ಲಿ ನೀವು ಮನುಷ್ಯರಾಗಿ ಹುಟ್ಟಿದ್ದೀರಿ ಅಂತಂದ್ರೆ ಇದರ ಅರ್ಥ ಮುಂದಿನ ಜನ್ಮದಲ್ಲೂ ನೀವು ಮನುಷ್ಯ ಯೋನಿಯಲ್ಲಿ ಹುಟ್ಟುತ್ತೀರಿ ಅಥವಾ ಮನುಷ್ಯ ಜನ್ಮವೇ ನಿಮಗ್ ಸಿಗತ್ತೆ ಅಂತಲ್ಲ. ಯಾಕಂತಂದ್ರೆ ನಮ್ಮ ಇವತ್ತಿನ ಜನ್ಮ ಅಥವಾ ಹಿಂದಿನ ಜನ್ಮವು ಮುಂದೆ ಬರುವಂತಹ ಜನ್ಮ ಎಲ್ಲವೂ ನಾವು ಮಾಡುವಂತಹ ಕರ್ಮಗಳ ಆಧಾರದ ಮೇಲೆಯೇ ನಿರ್ಧಾರವಾಗುತ್ತೆ. ಗರುಡ ಪುರಾಣದಲ್ಲಿ ಮನುಷ್ಯನ ಪ್ರತಿಯೊಂದು ಕರ್ಮಗಳ ಫಲದ ಬಗ್ಗೆ ವಿವರಣೆ ಇದೆ. ಇದರಲ್ಲಿ ಕೇವಲ ಮನುಷ್ಯನ ಪಾಪ ಪುಣ್ಯಗಳ ವಿವರಣೆಗಳು ಮಾತ್ರ ನೀಡಲಾಗಿಲ್ಲ. ಜೊತೆಗೆ ಸಾವನ್ನಪ್ಪಿದ ನಂತರ ಮನುಷ್ಯನಿಗೆ ಏನೆಲ್ಲಾ ಶಿಕ್ಷೆ ಸಿಗುತ್ತೆ ಹಾಗೂ ಮುಂದಿನ ಜನ್ಮದಲ್ಲಿ ಏನಾಗಿ ಜನಿಸುವರು ಅನ್ನೋ ಬಗ್ಗೆ ಸಹ ಮಾಹಿತಿಯನ್ನ ನೀಡಲಾಗಿದೆ. ಕೆಲವೊಮ್ಮೆ ತಪ್ಪುಗಳನ್ನ ಅಥವಾ ಕೆಟ್ಟ ಕೆಲಸಗಳನ್ನ ಮಾಡುವ ವ್ಯಕ್ತಿಯು ನನ್ನನ್ನು ಯಾರೂ ಗಮನಿಸಿಲ್ಲ, ನಾನು ಮಾಡಿದ ತಪ್ಪು ಯಾರಿಗೂ ಗೊತ್ತಾಗ್ಲಿಲ್ಲ ಅಂತ ಅನ್ಕೊಳ್ತಾ ಹಲವು ತಪ್ಪುಗಳನ್ನ ಮಾಡ್ತಾ ಬರ್ತಾರೆ. ಮುಂದೆ ಇದರಿಂದಾಗಿಯೇ ಗಂಭೀರ ಪರಿಣಾಮಗಳನ್ನ ಎದುರಿಸಬೇಕಾಗಿ ಬರುತ್ತೆ. ನೀವು ಈ ಜನ್ಮದಲ್ಲಿ ಮಾಡಿದ ಪಾಪದ ಫಲವನ್ನ ಕೇವಲ ಈ ಜನ್ಮದಲ್ಲಿ ಮಾತ್ರವಲ್ಲ, ಮುಂದಿನ ಜನ್ಮದಲ್ಲೂ ಅನುಭವಿಸ್ಬೇಕಾಗಿ ಬರುತ್ತೆ. ನಮ್ಮ ಜನರಿಗೆ ಮುಂದಿನ ಜನ್ಮದ ಬಗ್ಗೆ ತುಂಬಾನೇ ಆಸಕ್ತಿ ಇರುತ್ತೆ. ನಾವು ಮುಂದೆ ಮನುಷ್ಯರಾಗಿ ಹುಟ್ಟಬಹುದಾ ಅಥವಾ ಪ್ರಾಣಿನ, ಪಕ್ಷಿ ಅಥವಾ ಯಾವುದೇ ಕೀಟವಾಗಿ ಹುಟ್ಟಬಹುದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಅಷ್ಟೇ ಅಲ್ಲ, ಮನುಷ್ಯರಾಗಿ ಹುಟ್ಟಿದ್ರೆ ನಾನು ಪುರುಷನಾಗಿ ಹುಟ್ಟಬಹುದಾ ಅಥವಾ ಮಹಿಳೆಯಾಗಿ ಹುಟ್ಟಬಹುದಾ ಅನ್ನೋ ಯೋಚನೆ ಕಾಡ್ತಾ ಇರುತ್ತೆ.
ಈ ಎಲ್ಲಾ ವಿಷಯಗಳ ಬಗ್ಗೆ ಗರುಡ ಪುರಾಣದಲ್ಲಿ ಏನ್ ಹೇಳಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಮುಂದೆ ಈ ವಿಡಿಯೋದಲ್ಲಿ ನಾವು ನೀಡ್ತಾ ಇದ್ದೀವಿ. ಇದೆಲ್ಲವನ್ನು ತಿಳಿಯೋ ಮುನ್ನ ನೀವು ನಿಜವಾಗಿಯೂ ಪುನರ್ಜನ್ಮ ಅನ್ನೋದಿದ್ಯಾ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಬೇಕು. ಈ ಪುನರ್ಜನ್ಮದ ಕುರಿತಾಗಿ ಒಂದು ಉದಾಹರಣೆಯನ್ನ ನೋಡೋಣ ಬನ್ನಿ. ಕೆಲವೊಮ್ಮೆ ಮಗು ಹುಟ್ಟಿದಾಗ ಆ ಮಗುವಿಗೆ ಒಂದಷ್ಟು ದೋಷಗಳು ಕಾಣಿಸ್ಕೊಳ್ಳುತ್ತವೆ. ಕೆಲವು ಮಕ್ಕಳು ಕಿನ್ನರರಾಗಿ ಅಂದ್ರೆ ಮಂಗಳಮುಖಿಯರಾಗಿ ಜನಿಸುವ ಸಾಧ್ಯತೆ ಇರುತ್ತೆ, ಅಥವಾ ಯಾವುದೇ ರೀತಿಯ ಶಾರೀರಿಕ ದೋಷ ಹೊಂದಿರುವ ಮಗು ಹುಟ್ಟುತ್ತೆ. ಆ ಮಗು ಹುಟ್ಟುವಾಗಲೇ ಅಂಗವಿಕಲರಾಗಿ ಅಥವಾ ಮಾನಸಿಕವಾಗಿ ಖಿನ್ನತೆಗೆ ಒಳಗಾಗಿ ಅಥವಾ ಕಣ್ಣು ಕಾಣದ ಕುರುಡರಾಗಿ ಜನಿಸ್ತಾರೆ. ಪುಟಾಣಿ ಮಕ್ಕಳು ಈ ರೀತಿಯಾಗಿ ಹುಟ್ಟೋದಕ್ಕೆ ವಿಜ್ಞಾನವು ಹಲವಾರು ಕಾರಣಗಳನ್ನು ನೀಡುತ್ತೆ. ಆದ್ರೆ ಧರ್ಮಗ್ರಂಥಗಳಲ್ಲಿ ಮಗುವಿಗೆ ಈ ರೀತಿಯ ಸಮಸ್ಯೆಗಳು ಬರೋದಕ್ಕೆ ಅವರು ಹಿಂದಿನ ಜನ್ಮದಲ್ಲಿ ಮಾಡಿರುವಂಥ ಕರ್ಮಫಲಗಳೇ ಕಾರಣ ಅಂತ ಹೇಳುತ್ತವೆ. ಯಾಕಂತಂದ್ರೆ ಮಕ್ಕಳಿಗೆ ಅವರ ಹಿಂದಿನ ಜನ್ಮದ ಕರ್ಮದ ಆಧಾರದ ಮೇಲೆ ಈ ಜನ್ಮದಲ್ಲಿ ಕಷ್ಟಗಳು ಅನುಭವಿಸ್ಬೇಕಾಗಿ ಬರುತ್ತೆ. ಹಾಗಾಗಿ ಅವರು ಶಾರೀರಿಕವಾಗಿ ಅಸಮರ್ಥರಾಗಿ ಹುಟ್ಟುವ ಸಾಧ್ಯತೆಗಳು ಹೆಚ್ಚಾಗಿರುತ್ತವೆ. ಗರುಡ ಪುರಾಣ ಹೇಳುತ್ತೆ, ಎಲ್ಲಿವರೆಗೂ ಶಿಶು ತಾಯಿಯ ಗರ್ಭದಲ್ಲಿ ಇರುತ್ತೋ ಅಲ್ಲಿವರೆಗೂ ಮಕ್ಕಳಿಗೆ ಹಿಂದಿನ ಜನ್ಮದ ಎಲ್ಲಾ ವಿಷಯಗಳು ನೆನಪಿರುತ್ತೆ. ಅಷ್ಟೇ ಅಲ್ಲ, ಹಿಂದಿನ ಜನ್ಮದಲ್ಲಿ ಯಾವ ವಿಷಯಕ್ಕಾಗಿ ದುಃಖವನ್ನ ಅನುಭವಿಸ್ತಾ ಇದ್ರು ಅನ್ನೋದ್ರ ಬಗ್ಗೆಯೂ ಕೂಡ ಅವರಿಗೆ ತಿಳಿದಿರುತ್ತೆ. ಹಾಗಾಗಿ ಆ ಮಕ್ಕಳು ದೇವರಲ್ಲಿ ಒಂದೇ ಪ್ರಾರ್ಥನೆಯನ್ನ ಮಾಡ್ತಾರೆ, ಈ ಜನ್ಮದಲ್ಲಾದ್ರೂ ನಾನು ಒಳ್ಳೆಯ ಕರ್ಮಗಳನ್ನ ಮಾಡುವಂತಾಗ್ಲಿ, ಜೊತೆಗೆ ದೇವರ ಜಪವನ್ನೇ ಮಾಡ್ತೇನೆ ಅಂತ ಬೇಡ್ತಾರೆ. ಆದ್ರೆ ಆ ಶಿಶು ಯಾವಾಗ ತಾಯಿಯ ಗರ್ಭದಿಂದ ಹೊರಬಂದು ಈ ಪೃಥ್ವಿಲೋಕಕ್ಕೆ ಕಾಲಿಡುತ್ತದೆಯೋ ಆವಾಗ ದೈವಿಕ ಶಕ್ತಿಯ ಫಲದಿಂದಾಗಿ ಮಕ್ಕಳಿಗೆ ಹಿಂದಿನ ಜನ್ಮದ ಎಲ್ಲಾ ನೆನಪುಗಳು ಸ್ಮೃತಿಪಟಲದಿಂದ ಮರೆಯಾಗಿ ಹೋಗುತ್ತೆ. ಈ ಸಂದರ್ಭದಲ್ಲಿ ಅವರು ಮತ್ತೆ ಮೊದಲಿನಂತೆ ಎಲ್ಲಾ ವಿಷಯಗಳಿಗೆ ಮೋಹಕ್ಕೆ ಒಳಗಾಗ್ತಾರೆ. ವಿಚಿತ್ರ ಸೆಳೆತದಲ್ಲಿ ಮತ್ತೆ ತಪ್ಪುಗಳನ್ನ ಮಾಡ್ತಾ ಸಾಕ್ತಾರೆ. ಗರುಡ ಪುರಾಣದಲ್ಲಿ ಒಬ್ಬ ಮನುಷ್ಯನು ಮಾಡಬಹುದಾದ ಪಾಪಗಳ ಬಗ್ಗೆ ಹಾಗೂ ಆ ಪಾಪಗಳಿಗೆ ಸಿಗುವಂತಹ ಶಿಕ್ಷೆಗಳ ಬಗ್ಗೆ ಭಗವಾನ್ ವಿಷ್ಣು ಸಂಪೂರ್ಣವಾಗಿ ಮಾಹಿತಿಯನ್ನ ನೀಡಿದ್ದಾರೆ. ಯಾವ ವ್ಯಕ್ತಿ ಪರಸ್ತ್ರೀ ಜೊತೆ ಸಂಬಂಧ ಬೆಳೆಸ್ತಾರೋ ಆ ವ್ಯಕ್ತಿ ನರಕಕ್ಕೆ ಹೋಗ್ತಾರೆ. ಅಲ್ಲಿ ಅವರು ತುಂಬಾ ಕಷ್ಟವನ್ನ ಅನುಭವಿಸ್ಬೇಕಾಗಿ ಬರುತ್ತೆ. ಅಷ್ಟೇ ಅಲ್ಲ, ಅಂತ ಜನರು ಒಂದರ ನಂತರ ಒಂದು ಅನ್ನುವಂತೆ ಹಲವಾರು ಬಾರಿ ವಿವಿಧ ರೀತಿಯಲ್ಲಿ ಜನ್ಮವನ್ನ ತಾಳ್ತಾರೆ. ಇಂಥ ಜನರು ಮೊದಲಿಗೆ ತೋಳಗಳಾಗಿ ಜನಿಸ್ತಾರೆ, ನಂತರ ಒಂದು ನಾಯಾಗಿ, ಬಳಿಕ ರಣಹದ್ದುವಾಗಿ, ಆಮೇಲೆ ಹಾವಿನ ರೂಪದಲ್ಲಿ, ಅದಾದ ನಂತರ ಕಾಗೆ ರೂಪದಲ್ಲಿ, ಕೊನೆಗೆ ಕೊಕ್ಕರೆಯ ರೂಪದಲ್ಲಿ ಜನ್ಮ ತಾಳ್ತಾರೆ. ಇನ್ನು ಪರಸ್ತ್ರೀ ಮೇಲೆ ಅತ್ಯಾಚಾರ ಮಾಡುವ ವ್ಯಕ್ತಿ ಮುಂದಿನ ಜನ್ಮದಲ್ಲಿ ಹಲವಾರು ಪ್ರಾಣಿಗಳ ಯೋನಿಯಲ್ಲಿ ಜನಿಸಿ ಕೊನೆಗೆ ಮನುಷ್ಯರಾಗಿ ಅಂದ್ರೆ ಮಂಗಳಮುಖಿಯಾಗಿ ಜನಿಸ್ತಾರೆ.
ಇದಿಷ್ಟೇ ಅಲ್ಲ, ಯಾವ ವ್ಯಕ್ತಿ ಈ ಜನ್ಮದಲ್ಲಿ ತನ್ನ ಹಿರಿಯ ಸಹೋದರನಿಗೆ ಅವಮಾನ ಮಾಡ್ತಾರೋ ಅಂಥ ವ್ಯಕ್ತಿ ಮುಂದಿನ ಜನ್ಮದಲ್ಲಿ ಕ್ರೌಂಚ ಪಕ್ಷಿಯಾಗಿ ಜನ್ಮ ತಾಳ್ತಾರೆ. ಈ ರೀತಿಯಾಗಿ ಜನ್ಮ ತಾಳಿ ಆ ವ್ಯಕ್ತಿ ಹತ್ತು ವರ್ಷಗಳ ಕಾಲ ಕಷ್ಟಗಳನ್ನ ಅನುಭವಿಸ್ತಾನೆ. ಅದಾದ ನಂತರವೇ ಆತನಿಗೆ ಮನುಷ್ಯ ಜನ್ಮ ಪ್ರಾಪ್ತಿಯಾಗುತ್ತೆ. ಮತ್ತೊಂದು ವಿಷಯ ಏನು ಅಂತಂದ್ರೆ, ಗರುಡ ಪುರಾಣದ ಅನುಸಾರ ಯಾರು ತನ್ನ ನಿಜವಾದ ಮಿತ್ರನಿಗೆ ಅವಮಾನ ಮಾಡ್ತಾರೋ ಅವರು ಮುಂದಿನ ಜನ್ಮದಲ್ಲಿ ಕತ್ತೆಯಾಗಿ ಜನಿಸ್ತಾರೆ. ಕತ್ತೆಯ ಜೀವಿತಾವಧಿ ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳವರೆಗೆ ಇರುತ್ತೆ. ಹಾಗಾಗಿ ನೀವು ಕೂಡ ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳ ಕಾಲ ಹಲವು ರೀತಿಯಲ್ಲಿ ಕಷ್ಟಗಳನ್ನ ಎದುರಿಸಬೇಕಾಗಿ ಬರುತ್ತೆ. ಅಲ್ಲದೆ ತನ್ನ ಮಾಲೀಕನ ಕೈಯಿಂದ ಸರಿಯಾಗಿ ಪೆಟ್ಟು ತಿಂತಾರೆ. ಇನ್ನು ತಂದೆ ತಾಯಿಯರಿಗೆ ಕಷ್ಟ ಕೊಡುವ ಹಾಗೂ ಗೌರವ ನೀಡದ ವ್ಯಕ್ತಿ ತನ್ನ ಜೀವಿತಾವಧಿಯಲ್ಲಿ ತುಂಬಾನೇ ಕಷ್ಟವನ್ನ ಪಡಬೇಕಾಗತ್ತೆ. ಇಂಥ ಜನರು ಆಮೆಗಳಾಗಿ ಜನಿಸ್ತಾರೆ ಎನ್ನಲಾಗುತ್ತೆ. ಆಮೆಗಳ ಜೀವಿತಾವಧಿ ತುಂಬಾನೇ ಉದ್ದವಾಗಿರುತ್ತೆ. ಆಮೆಗಳ ಜೀವಿತಾವಧಿ ನೂರರಿಂದ ಇನ್ನೂರು ವರ್ಷಗಳ ನಡುವೆ ಇರುತ್ತೆ. ಹಾಗಾಗಿ ನೀವು ಕೂಡ ನಿಮ್ಮ ತಂದೆ ತಾಯಿಯನ್ನ ಗೌರವಿಸಿ, ಇಲ್ಲ ಕಷ್ಟಪಡಿ ಅನ್ನತ್ತೆ ಗರುಡ ಪುರಾಣ. ಯಾವ ವ್ಯಕ್ತಿ ತನ್ನ ಮಾಲೀಕರಿಗೆ ಮೋಸ ಮಾಡಿ ಅವರ ವಿಶ್ವಾಸವನ್ನ ಕಳ್ಕೊಳ್ತಾರೋ ಅವರು ಮುಂದಿನ ಜನ್ಮದಲ್ಲಿ ಮಂಗಗಳಾಗಿ ಜನಿಸ್ತಾರೆ. ಮಂಗನ ಜೀವಿತಾವಧಿ ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಆಗಿರುತ್ತೆ. ಈ ಸಮಯದಲ್ಲಿ ಅವರು ತೊಂದರೆಯನ್ನ ಅನುಭವಿಸ್ತಾರೆ. ಇನ್ನು ಯಾವ ವ್ಯಕ್ತಿ ತನ್ನವರಿಂದಲೇ ಹಣವನ್ನ ತಗೊಂಡು ವಾಪಸ್ ಕೊಡೋದಿಲ್ವೋ ಅಥವಾ ಯಾರಿಗೋ ಮೋಸ ಮಾಡಿ ಹಣವನ್ನ ತಗೊಂಡ್ರೆ ಅವರು ಮುಂದಿನ ಜನ್ಮದಲ್ಲಿ ಕೀಟಗಳಾಗಿ ಜನಿಸ್ತಾರೆ. ವೀಕ್ಷಕರೇ, ನೋಡಿದ್ರಲ್ವಾ, ಯಾವ ಪಾಪ ಮಾಡಿದವರು ಮುಂದಿನ ಜನ್ಮದಲ್ಲಿ ಯಾವ ಯೋನಿಯಲ್ಲಿ ಜನಿಸ್ತಾರೆ ಗೊತ್ತಾ ಅನ್ನೋ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಡಿ. ಅಷ್ಟೇ ಅಲ್ಲ, ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. JEEth MEDIA NETWORK ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. JEEth MEDIA NETWORK ವಿಡಿಯೋಗಳು ನಿಮ್ಗಿಷ್ಟ ಆದರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. JEEth MEDIA NETWORK ಸಮಸ್ತ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
JEEth MEDIA NETWORK ಎಂದೆಂದಿಗೂ ನಿಮ್ಮೊಂದಿಗೆ.